ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಪ್ರಮತಿ. ಜಗನ್ನಾಥದಾಸರು ಹರಿಕಥಾಮೃತ ಸಾರವನ್ನು ರಚಿಸಿದರು. ಅದರಲ್ಲಿ 8ನೇ ಸಂಧಿ ಯಾವುದು? ಮಾತೃಕಾ ಸಂಧಿ ಅಲ್ವಾ? ಆ ಮಾತೃಕಾ ಅಂತಂದ್ರೆ ಏನು? ವರ್ಣಗಳು. ಒಟ್ಟು ಎಷ್ಟು ವರ್ಣಗಳಿವೆ? 51 ವರ್ಣಗಳು ಇವೆ ಅಲ್ವಾ? ಈ 51 ವರ್ಣಗಳಲ್ಲಿ ಪರಮಾತ್ಮ ತನ್ನ 51 ರೂಪಗಳಿಂದ ಇದ್ದಾನೆ. ಈಗ ಉದಾಹರಣೆಗೆ ತಗೋಬೇಕಾದ್ರೆ ಮೊದಲು 16 ಸ್ವರಗಳಿವೆ ಅಲ್ವಾ? ಎಷ್ಟು? ಆ ಇಂದ ಅಹದವರೆಗೂ ಈ ರೀತಿಯಾಗಿ 16 ಸ್ವರಗಳಿವೆ. ಆ 16 ಸ್ವರಗಳಲ್ಲಿ ಪರಮಾತ್ಮ ತನ್ನ 16 ರೂಪಗಳಿಂದ ಇದ್ದಾನೆ. ಅಂದ್ರೆ ಆ, ಈಗ ಆ ಅಲ್ಲಿ ಅಜ ರೂಪದಿಂದ ವ್ಯಾಪ್ತನಾಗಿದ್ದಾನೆ, ಆ ಅಲ್ಲಿ ಆನಂದ ರೂಪದಿಂದ ವ್ಯಾಪ್ತನಾಗಿದ್ದಾನೆ. ಹೀಗೆ ಈ ಇಂದ್ರ, ಈ ಈಶ, ಉ ಉಗ್ರ, ಊ ಊರ್ಜ, ಋ ಋತಂಭರ, ರು ರೂಘ, ಢ ಋಷ, ಋ ಋಜ, ಎ ಏಕಾತ್ಮ, I ಐರ, ಓ ಓಜಭೃತ್, ಔ ಔರ ಔರಸ, ಅಂ ಅಂತ, ಅಹ ಅರ್ಧಗರ್ಭ. ಈ ರೀತಿಯಾಗಿ ಈ ಆ ಇಂದ ಅಹದಲ್ಲಿ ಬರುವಂತಹ ಈ 16 ಸ್ವರಗಳಲ್ಲಿ, 16 ಅಕ್ಷರಗಳಲ್ಲಿ ಪರಮಾತ್ಮ ತನ್ನ 16 ರೂಪಗಳಿಂದ ವ್ಯಾಪ್ತನಾಗಿದ್ದಾನೆ. ಅಷ್ಟೇ ಅಲ್ಲದೆ ಈ ಇಷ್ಟೂ ರೂಪಗಳಿಂದ ನಮ್ಮ ಮುಖದಲ್ಲಿ ಪರಮಾತ್ಮನು ಆಯಾಯ ಇಂದ್ರಿಯಗಳಲ್ಲಿ ವ್ಯಾಪ್ತನಾಗಿದ್ದಾನೆ ಅಲ್ವಾ? ಯಾವ ಯಾವ ಇಂದ್ರಿಯಗಳಲ್ಲಿ ವ್ಯಾಪ್ತನಾಗಿದ್ದಾನೆ ಅಂತ ನೋಡೋಣ. ಈಗ ಮೊದಲನೇದಾಗಿ ಆ, ಆ ಅಜ ಅಲ್ವಾ? ಈ ಅಜ ರೂಪದಿಂದ ನಮ್ಮ ಹಣೆಯ ಮೇಲೆ ಪರಮಾತ್ಮ ವ್ಯಾಪ್ತನಾಗಿರ್ತಾನೆ. ಆನಂದ ರೂಪದಿಂದ, ಆ ಆನಂದ ರೂಪದಿಂದ ಇಲ್ಲಿ ಹಾಕಿದೀನಿ ಅಲ್ವಾ, ಇಡೀ ಮೋರೆ ಅಂತಂದ್ರೆ ಇಡೀ ಮುಖದಲ್ಲಿ ಪರಮಾತ್ಮ ಆನಂದ ರೂಪದಿಂದ ವ್ಯಾಪ್ತನಾಗಿರ್ತಾನೆ. ಇಡೀ ಸಂಪೂರ್ಣ ಮುಖದಲ್ಲಿ ಇಲ್ಲಿ ಆನಂದ ರೂಪಿ ಪರಮಾತ್ಮ ವ್ಯಾಪ್ತನಾಗಿರ್ತಾನೆ. ಇಂದ್ರ, ಇಂದ್ರ ರೂಪದಿಂದ, ಈ ಇಂದ್ರ ರೂಪದಿಂದ ನಮ್ಮ ಬಲಗಣ್ಣಿನಲ್ಲಿ ವ್ಯಾಪ್ತನಾಗಿರ್ತಾನೆ. ಈ ಇಂದ್ರ, ಈ ಈಶ ರೂಪದಿಂದ ಪರಮಾತ್ಮ ಎಡಗಣ್ಣಿನಲ್ಲಿ ವ್ಯಾಪ್ತನಾಗಿರ್ತಾನೆ. ಆಮೇಲೆ ಊ ಊ ರೂಪದಿಂದ, ಉ ಉಗ್ರ ರೂಪದಿಂದ ಬಲಗಿವಿಯಲ್ಲಿ ವ್ಯಾಪ್ತನಾಗಿರ್ತಾನೆ. ಊ ಊರ್ಜ ರೂಪದಿಂದ ಪರಮಾತ್ಮ ಎಡಗಿವಿಯಲ್ಲಿ ವ್ಯಾಪ್ತನಾಗಿರ್ತಾನೆ. ಆಮೇಲೆ ರು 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 ಋತಂಭರ ರೂಪದಿಂದ ಮೂಗಿನ ಬಲಹೊಳ್ಳೆಯಲ್ಲಿ ವ್ಯಾಪ್ತನಾಗಿರ್ತಾನೆ. ರು ರೂಘ ರೂಪದಿಂದ ಮೂಗಿನ ಎಡೆಹೊಳ್ಳೆಯಲ್ಲಿ ವ್ಯಾಪ್ತನಾಗಿರ್ತಾನೆ. ಮತ್ತೆ ಋ ಋ ಅಂದ್ರೆ ಋ ಋಷ ರೂಪದಿಂದ ನಮ್ಮ ಈ ಕೆನ್ನೆ, ಬಲಗೆನ್ನೆಯಲ್ಲಿ ವ್ಯಾಪ್ತನಾಗಿರ್ತಾನೆ. ಮತ್ತೆ ಋ ಋಜ ರೂಪದಿಂದ ಎಡಗೆನ್ನೆಯಲ್ಲಿ ವ್ಯಾಪ್ತನಾಗಿರ್ತಾನೆ. ಈಗ ತುಟಿ, ತುಟಿಯಲ್ಲಿ ಏಕಾತ್ಮ ರೂಪಿ ಪರಮಾತ್ಮನು ಮೇಲಿನ ತುಟಿಯಲ್ಲಿ ವ್ಯಾಪ್ತನಾಗಿರ್ತಾನೆ. ಐರಸ ರೂಪಿ ಪರಮಾತ್ಮನು ಕೆಳಗಿನ ತುಟಿಯಲ್ಲಿ ವ್ಯಾಪ್ತನಾಗಿರ್ತಾರೆ. ಐರಸ ರೂಪದಿಂದ ಕೆಳಗಿನ ತುಟಿಯಲ್ಲಿ ವ್ಯಾಪ್ತನಾಗಿರ್ತಾನೆ. ಮತ್ತೆ ಹಲ್ಲುಗಳಲ್ಲಿ ಓಜ ಭೃತ್ ರೂಪದಿಂದ, ಓ ರೂಪದಿಂದ ಓಜ ಭೃತ್ ರೂಪಿ ಪರಮಾತ್ಮನು ಮೇಲಿನ ಹಲ್ಲಿನಲ್ಲಿ ವ್ಯಾಪ್ತನಾಗಿರ್ತಾನೆ. ಮತ್ತೆ ಕೆಳಗಿನ ಹಲ್ಲಿನಲ್ಲಿ ಔರಸ ರೂಪದಿಂದ, ಔರಸ ರೂಪದಿಂದ ಕೆಳಗಿನ ಹಲ್ಲಿನಲ್ಲಿ ವ್ಯಾಪ್ತನಾಗಿರ್ತಾನೆ. ನಂತರ ಅಂತರೂಪದಿಂದ ಪರಮಾತ್ಮನು ತಲೆಯ ಮೇಲೆ ವ್ಯಾಪ್ತನಾಗಿರ್ತಾನೆ, ನೆತ್ತಿಯ ಮೇಲೆ ವ್ಯಾಪ್ತನಾಗಿರ್ತಾನೆ ಅಂತರೂಪದಿಂದ. ಆಹಾ, ಈ ನಾಲಿಗೆಯಲ್ಲಿ ಅರ್ಧ ಗರ್ಭರೂಪಿ ಪರಮಾತ್ಮನು ವ್ಯಾಪ್ತನಾಗಿರ್ತಾನೆ ಅಂತ ಹೇಳಿ ಹೇಳ್ತಿದ್ದಾರೆ. ಹೀಗೆ ಎಷ್ಟಾಯ್ತು? ಒಟ್ಟು 16 ವರ್ಣಗಳಾದವು ಅಲ್ವಾ? ಈ 16 ವರ್ಣಗಳಲ್ಲಿ ಪರಮಾತ್ಮನ 16 ರೂಪಗಳು ಬಂದವು. 16 ರೂಪಗಳಿಂದ ಎಲ್ಲೆಲ್ಲಿ ವ್ಯಾಪ್ತನಾಗಿರ್ತಾನೋ ಅನ್ನೋದನ್ನು ಜಗನ್ನಾಥದಾಸರು ಈ 8ನೇ ಸಂಧಿಯಲ್ಲಿ ತೋರಿಸಿದ್ದಾರೆ. ಈಗ ನಾವು 16 ವರ್ಣಗಳ ಬಗ್ಗೆ ನೋಡಿದ್ವಿ. ಈಗ ಮುಂದೆ ನಾವು ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಕ, ಚ, ಟ, ತ, ಪ ಉಳಿದಂತಹ ವ್ಯಂಜನಾಕ್ಷರಗಳಲ್ಲಿ ವ್ಯಾಪ್ತವಾದಂತಹ ಪರಮಾತ್ಮನ ರೂಪಗಳನ್ನ ನಾವು ಮುಂದೆ ನೋಡೋಣ. ಇವೆಲ್ಲವೂ ಪರಮಾತ್ಮನ ವ್ಯಂಜನಾಕ್ಷರಗಳಲ್ಲಿರುವ ಪರಮಾತ್ಮನ ರೂಪ. ಇವುಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಮಧ್ವೇಶಾರ್ಪಣ ಮಸ್ತು. ನಮಸ್ಕಾರ. ಹರೇ ಶ್ರೀನಿವಾಸ.